ನಮಸ್ಕಾರ. ಇವತ್ತಿನ ದಿವಸ ಕರ್ಚಿಕಾಯಿ ಮಾಡೋದು ತೋರಿಸ್ತೀನಿ. ಏನೇನು ಬೇಕು, ಹೆಂಗೆ ಮಾಡೋದು ತೋರಿಸ್ತೀನಿ. ಒಣ ಕೊಬ್ಬರಿ, ಬೆಲ್ಲ, ಪುಟಾಣಿ, ಒಂದು ಸ್ವಲ್ಪ ಶೇಂಗಾ ಕಾಳು ಹುರಿದು ಸಿಪ್ಪಿ ತೆಗೆದಿಟ್ಕೊಂಡಿನಿ, ಗಸಗಸೆ, ಏಲಕ್ಕಿ. ಇವಾಗ ನೋಡಿರಿ, ಮೊದಲು ಹಿಟ್ಟು ಕಲಸಿಟ್ಕೊಳೋಣ. ಅದು ಸೂಸ್ಲ ರೆಡಿ ಮಾಡ್ಕೊಳೋ ಮಟ ಹಿಟ್ಟು ನೆನಿತೈತಿ. ಭಾಳ ನೆನೆ ಅವಶ್ಯಕತೆ ಇಲ್ಲ, ಒಂದು ಹತ್ತು ನಿಮಿಷ ಆರು ಸಾಕು. ಚಿಟಿಕೆ ಉಪ್ಪು ಹಾಕೀನಿ. ಆನಂತರ ಇಂಪಾರ್ಟೆಂಟ್ ಕುರುಕುರು ಆಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರಬೇಕು ಕರ್ಚಿಕಾಯಿ ಅಂದ್ರೆ ಈ ಪದಾರ್ಥ ಹಾಕಬೇಕು. ಏನು ಅಂದ್ರೆ ಎರಡು ಟೇಬಲ್ ಸ್ಪೂನ್ ಚಲೋತ್ನಾಗ ಎಣ್ಣೆ ಕಾಸಿ ಹಿಟ್ಟಿನಾಗ ಹಾಕಿದ ತಕ್ಷಣ ಚುರ್ರು ಅನ್ಬೇಕು. ಈ ಥರ ಹಾಕಿದಾಗ ಮಾತ್ರ ಕರ್ಚಿಕಾಯಿ ಕುರುಕುರುಯಾಗಿ ಬರ್ತಾವೆ, ಕ್ರಿಸ್ಪಿಯಾಗಿ ಬರ್ತಾವೆ. ಎಷ್ಟು ದಿನ ಇಟ್ಟರು ಮೆತ್ತಗಾಗಂಗಿಲ್ಲ. ಇದನ್ನು ಮೊದಲು ಸ್ಪೂನ್ಲೆ ಕಲಸಿ ಆಮೇಲೆ ಕೈಲೇ ಕಲಿಸ್ತೇನೆ. ಅಳತಿನ ನಿಮ್ಗೆ ಮುಂದೆ ಮಾಡ್ತಾ ಮಾಡ್ತಾ ಹೇಳ್ಕೊತಾ ಹೋಗ್ತೀನಿ. ಈ ಥರ ಎಲ್ಲಿ ಪೂರ್ತಿ ಹಿಟ್ಟಿಗೆ ಎರಡೂ ಅಂಗೈ ಕಡೆಯಿಂದ ತಿಕ್ಕಿ ಮಿಕ್ಸ್ ಮಾಡಬೇಕು. ಹಿಟ್ಟಿಗೆ ಪೂರ್ತಿ ಎಣ್ಣೆ ಹತ್ತಬೇಕು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ, ಅದಕ್ಕೂ ಸ್ವಲ್ಪ ಗಟ್ಟಿ ಅಂದರೂ ಅಡ್ಡಿ ಇಲ್ಲ, ಕಲಸ್ಬೇಕು. ಇದೇನು ನೆನಿಬೇಕು ಅಂತಿಲ್ಲ, ಹೋಳ್ಗೆ ಹಿಟ್ಟಿನಾಗ ಮೂರು ತಾಸು ಆರು ತಾಸು ನೆನಿಬೇಕಂತಿಲ್ಲ, ಹತ್ತು ನಿಮಿಷ ಆದ್ರೆ ಸಾಕು. ಆಗ ನಾದಿ ಆಗ ಮಾಡ್ಬೋದು ಇದನ್ನ. ಈಗ ಸೂಸ್ಲ ಮಾಡ್ಕೊಳೋ ಮಟ್ಟ ಒಂದು ಹತ್ತು ನಿಮಿಷ ನಾದಿಡ್ತಾನೆ ನೋಡಿರಿ. ಈ ಥರ ನಾದ್ಕೋಬೇಕು. ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಇಡೋನು. ಈಗ ಸೂಸ್ಲ ರೆಡಿ ಮಾಡ್ಕೊಳೋನು. ನೋಡಿರಿ, ಪುಟಾಣಿ ಒಂದು ಬೌಲ್ ಪುಟಾಣಿ ತೊಗೊಂಡೇನಿ ಇಲ್ಲಿ, ಅದನ್ನ ಪೌಡ್ರ್ ಮಾಡ್ಕೊಂಡೇನಿ. ಆನಂತರ ಹುರಿದಿಟ್ಕೊಂಡಂಥ ಶೇಂಗಾ ಹಾಕೋನು, ಏಲಕ್ಕಿ ಜಜ್ಜಿ ಹಾಕೋನು, ಒಂದು ನಾಲ್ಕೈದು ಏಲಕ್ಕಿ ಹಾಕೀನಿ, ಗಸಗಸೆ ಹಾಕೀನಿ, ಒಂದು ಟೇಬಲ್ ಸ್ಪೂನ್ ಗಸಗಸೆ. ಇವಾಗ ಕೊಬ್ಬರಿ ಒಂದು ಬೌಲ್ ಪುಟಾಣಿ, ಒಂದು ಬೌಲ್ ಕೊಬ್ಬರಿ ತೊಗೊಂಡೇನಿ. ಕೊಬ್ಬರಿನ ಸ್ವಲ್ಪ ಬಿಸಿ ಮಾಡ್ಕೊಳೋಣ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಭಾಳ ರುಚಿ ಬರ್ತೈತೆ ಅದನ್ನು. ಈ ಥರ ಇದನ್ನು ಸ್ವಲ್ಪ ಆರಿಂದ ಅದೇ ಪೌಡ್ರೊಳಗೆ ಮಿಕ್ಸಿ ಜಾರೊಳಗೆ ಹಾಕಿ ಪೌಡ್ರ್ ಮಾಡ್ಕೊಂಬಿಡೋಣ. ಈಗೇನು ಮೊದಲು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದರೊಳಗೆ ಹಾಕಿ ಪೌಡ್ರ್ ಮಾಡ್ಕೊಳೋಣ. ಒಂದು ಬಾಲ್ ಪುಟಾಣಿ, ಒಂದು ಬಾಲ್ ಬೆಲ್ಲ, ಒಂದು ಬಾಲ್ ಒಣ ಕೊಬ್ಬರಿ, ಏಲಕ್ಕಿ ನಾಲ್ಕೈದು, ಗಸಗಸೆ ಒನ್ ಟೇಬಲ್ ಸ್ಪೂನು, ಶೇಂಗಾ ಕಾಳು ನಾಲ್ಕು ಟೇಬಲ್ ಸ್ಪೂನು. ಶೇಂಗಾ ಹಾಕಿ ನೋಡಿರಿ, ಭಾಳ ರುಚಿ ಬರ್ತಾವೆ ಕರ್ಚಿಕಾಯಿ. ಈಗ ಇದನ್ನೆಲ್ಲ ಪೌಡ್ರ್ ಮಾಡ್ಕೊಂಡು ಒಂದು ಪ್ಲೇಟಿಗೆ ಹಾಕೋಣ.
ನೋಡಿರಿ, ಇದಕ್ಕೆ ಬೆಲ್ಲ, ಈ ಪುಡಿ ಎಷ್ಟು ಇರ್ತೈತಿ ಅಷ್ಟು ಬೆಲ್ಲ ಹಾಕಬೇಕು. ಒಂದು ಬಾಲ್ ಪುಡಿ ಐತಿ, ಒಂದು ಬಾಲ್ ಬೆಲ್ಲ ಹಾಕ್ತಾನೆ ನಾನೀಗ. ಅಂದ್ರೆ ಕರೆಕ್ಟ್ ಸ್ವೀಟ್ ಆಗ್ತಾವೆ. ಇದಕ್ಕಿಂತ ಕಡಿಮೆ ಹಾಕೋದು ಬೇಡ. ನೀವು ಇನ್ನೂ ಹೆಚ್ಚಿಗೆ ಸಿಹಿ ತಿಂತೇನಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ರಿ, ಆದ್ರೆ ಕಡಿಮೆ ಹಾಕ್ಬೇಡ್ರಿ. ಸಮ ಸಮ ಹಾಕಿ ಇದನ್ನು ಮತ್ತೊಂದು ಸಲ ಗ್ರೈಂಡ್ ಮಾಡ್ಕೊತೇನೆ, ಉಲ್ಟಾ ತಿರುಗಿಸ್ಕೊಂಬಿಡೋಣ ಸ್ವಲ್ಪ. ಅಂದರೆ ಎರಡು ಚಂದ ಮಿಕ್ಸ್ ಆಕತಿ ನೋಡ್ರಿ ಇಲ್ಲಿ. ಇಷ್ಟಾತಂದ್ರೆ ರೆಡಿ ಆತು ನಮ್ಮ ಸೂಸ್ಲ. ಎರಡು ಟ್ರಿಪ್ನ್ಯಾಗ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡೇನಿ. ಸ್ವಲ್ಪ ಉಲ್ಟಾ ಗರ್ರ ಅನ್ಸಿರ್ ಸಾಕು, ಬೆಲ್ಲ ಮತ್ತು ಪೌಡ್ರು ಅದೆಲ್ಲ ಚಂದ ಮಿಕ್ಸ್ ಆಕೈತಿ. ಇಲ್ಲಿ ಬೆಲ್ಲ ಕೊಬ್ಬರಿ ಜಾಸ್ತಿ ಇರಬೇಕು ರುಚಿಯಾಗ ಕರ್ಜಿಕಾಯಿ. ಈಗ ಹಿಟ್ಟು ನೋಡಿರಿ ಎಷ್ಟು ಸ್ಮೂತ್ ಆಗೈತಿ. ಇದನ್ನೀಗ ಉಳ್ಳಿ ಹರ್ಕೋತೇನೆ. ಸಣ್ಣ ಸಣ್ಣ ಪುರಿ ಉಳ್ಳಿಕ್ಕಿಂತ ಚಿಕ್ಕ ಇರಬೇಕು, ಸಣ್ಣ ಸಣ್ಣ ಹರ್ಕೋತೇನೆ ನೋಡಿರಿ. ಪುಳಿ ಪುರಿ ಉಳ್ಳಿಕ್ಕಿಂತ ಸಣ್ಣ ಸಣ್ಣ ಮಾಡ್ಕೊಂಡು ಇವನ್ನ ರೌಂಡ್ ಮಾಡಿಟ್ಕೊತೀನಿ ಎಲ್ಲ. ಇವು ಆರಬಾರ್ದು, ಮೇಲೊಂದು ಕಾಟನ್ ಬಟ್ಟೆ ಮುಚ್ಚನು. ಒಂದೊಂದೇ ಉಳ್ಳಿ ತೊಗೊಂಡು ಎಲೆ ಲಟ್ಸೋಣ. ಇದಕ್ಕೆ ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು, ಅಂದ್ರೆ ಕ್ರಿಸ್ಪಿ ಹಾಕ್ಕೊಂತಾವು ಕರ್ಚಿಕಾಯಿ. ಕರಿಗಡಬು ಆತು, ಕರ್ಚಿಕಾಯಿ ಆತು, ಗೋಧಿ ಹಿಟ್ಟು ಮೈದಾ ಹಿಟ್ಟು ಹಚ್ಚಿ ಲಟ್ಟಿಸ್ಬಾರ್ದು, ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು. ನಮಗೆ ದೊಡ್ಡ ಬೇಕೋ ಸಣ್ಣ ಬೇಕೋ ನಿಮಗೆ ಬಿಟ್ಟಿದ್ದು, ನಾವು ಮೀಡಿಯಮ್ ಮಾಡ್ತೇವೆ ಇಲ್ಲಿ. ನೋಡಿರಿ, ಇದು ಎಲೆ ಲಟ್ಟಿಸಿಂದ ಇದಕ್ಕೆ ಸುತ್ತು ಕಡೆ ನೀರು ಹಚ್ಕೋಬೇಕು ಹಿಂಗೆ ಕೈಲಿ. ಆ ನಂತರ ಒಂದು ಸ್ಪೂನು ಇದೆಷ್ಟು ಹಿಡಿತೈತಿ ನೋಡಿಕೊಂಡು ಸೂಸ್ಲ ಹಾಕಬೇಕು. ಸೂಸ್ಲ ಅಂತಾರೆ ಇದು, ಕರ್ಚಿಕಾಯಿ ಸೂಸ್ಲ ಅಂತಾರೆ. ಹಾಕಿ ಕೈಗೆ ಅಕ್ಕಿ ಹಿಟ್ಟು ಹಚ್ಕೋಬೇಕು. ಮತ್ತೆರಡು ಬಟ್ಟೆಗೆ ಅಕ್ಕಿ ಹಿಟ್ಟು ಹಚ್ಕೊಂಡೇನು ನೋಡಿರಿ. ಈ ಥರ ಅದನ್ನ ಫ್ರೆಶ್ ಮಾಡ್ಕೋತ ಬರಬೇಕು. ಬಾಯಿ ಬಿಡಬಾರ್ದು ಅದು ಎಣ್ಣೆಯೊಳಗೆ ಹಾಕಿದಾಗ. ಗಟ್ಟಿಮುಟ್ಟಾಗಿದ್ದನ್ನ ಕ್ಲೋಸ್ ಮಾಡಬೇಕು ಎರಡೂ ಬಟ್ಟೆಲೆ ಹತ್ತಿಕ್ಕಿ. ರೆಡಿ ಆದವು ನೋಡ್ರಿ. ಈಗೆಲ್ಲ ತುಂಬಿಟ್ಕೊಂಡೇನಿ. ಇವನ್ನ ಕರ್ದು ತೋರಿಸ್ತೇನೆ ನಿಮ್ಗೆ. ಈಗ ಆಲ್ರೆಡಿ ಎಣ್ಣೆ ಕಾಯಕತ್ತತಿ, ಕಾದೈತಿ. ಇದೆಷ್ಟು ಹಿಡಿತತಿ ಪಾಳಗಿ ಅಷ್ಟು ಕರ್ಚಿಕಾಯಿ ಹಾಕ್ತೇನೆ ನೋಡ್ರಿ. ಐದು ಕರ್ಚಿಕಾಯಿ ಹಾಕೀನಿ. ಇವನ್ನ ಎರಡೂ ಸೈಡು ಮೀಡಿಯಮ್ ಉರಿ ಇಟ್ಕೊಂಡು ಎರಡೂ ಸೈಡು ಚಂದ ಕಲರ್ ಚೇಂಜ್ ಆಗಬೇಕು. ಮೇಲೆ ಗುಳ್ಳಿ ಗುಳ್ಳಿ ಬರ್ತಾವೆ ನೋಡ್ರಿ, ಕೆಂಪಾಗಬೇಕು, ಕ್ರಿಸ್ಪಿಯಾಗಿ ಬೇಯಿಸ್ಬೇಕು ಚಂದ, ಹೊತ್ತಿಸ್ಬಾರ್ದು ಹಂಗಂತೇಳಿ.
ಈ ವಿಧಾನದಾಗ ಒಂದು ಸಲ ಕರ್ಚಿಕಾಯಿ ಮಾಡಿರಿ, ಇಷ್ಟಪಟ್ಟು ಮನೆಯವರೆಲ್ಲ ತಿಂತಾರೆ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ, ಕ್ರಿಸ್ಪಿ ಆಗ್ತಾವೆ. ತಿಂಗ್ಳುಗಟ್ಟಲೆ ಇಟ್ರೂ ಮೆತ್ತಗಾಗಲ್ಲ. ಈ ವಿಧಾನದಾಗ ಒಂದು ಸಲ ಟ್ರೈ ಮಾಡಿರಿ, ಕರ್ಚಿಕಾಯಿ ಸೂಪರಾಗಿ ಬರ್ತಾವೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಈ ಕಲರ್ ಬಂದಿರ್ಬೇಕು ಇವು ಕರ್ಚಿಕಾಯಿ ಅಂದ್ರೆ ಸೂಪರ್ ಟೇಸ್ಟಿ ಅದ, ಕ್ರಿಸ್ಪಿ ಆದಂಥ ಕರ್ಚಿಕಾಯಿ ರೆಡಿ ಆಗ್ತಾವೆ. ಇವನ್ನ ತಾಟು ಬುಟ್ಟಿಯೊಳಗೆ ತೆಗೆಯೋದಕ್ಕಿಂತ ಈ ಥರ ಚಿಬ್ಬಲ್ದೊಳಗೆ ತೆಗಿಬೇಕು. ಬಿದಿರಿನ ಬುಟ್ಟಿ ಅಥವಾ ಚಿಬ್ಬಲ್ದಾಗ ತೆಗೆದ್ರೆ ಗಾಳಿ ಆಡಬೇಕು ಅವು. ಆರ ಮಟನೂ ಗಾಳಿಗೆ ಇಡಬೇಕು, ಪೂರ್ತಿ ಆರಿಂದ ಡಬ್ಬಿಯೊಳಗೆ ಇಡಬೇಕು ಇವನ್ನ, ಸುಡವ ಇಡಬಾರ್ದು. ನೋಡಿರಿ ಏನು ಸೂಪರಾಗಿ ಬಂದವು. ಇನ್ನೊಂದು ಟ್ರಿಪ್ ಹಾಕಿ ಕರ್ದು ತೋರಿಸ್ತೇನೆ ನಿಮ್ಗೆ. ಸ್ವಲ್ಪ ಹೊತ್ತು ಬಿಟ್ಟು ಎರಡು ಸೈಡ್ ತಿರುಗಿಸಿ ಹಾಕಿ ಕಲರ್ ಚೇಂಜ್ ಆಗೋವರೆಗೆ ಬೇಯಿಸ್ಬೇಕು. ಮಕ್ಕಳು ಸ್ಕೂಲಿಂದ ಬಂದಾಗ ಏನಾರ ಕೊಡು ಕೊಡು ಅಂತಾರೆ. ನಮಗೂ ಸಣ್ಣ ಪುಟ್ಟ ಹಸಿವಾದಾಗ ಎರಡೆರಡು ತಿನ್ಬೋದು, ಮಾಡಿಟ್ಕೊಂಡ್ರೆ ಅನುಕೂಲ ಆಗ್ತದೆ. ನೋಡಿರಿ, ಸೂಪರ್ ಟೇಸ್ಟಿ ಅದ ಕರಮ್ ಕುರುಮ್ ಕರ್ಚಿಕಾಯಿ ರೆಡಿ ಆಗ್ಯಾವು. ಒಂದು ಯಾವ್ದು ಸ್ವಲ್ಪ ಬಾಯಿ ಬಿಟ್ಟಿತ್ತು ನೋಡಿರಿ, ಈ ಥರ ಎಣ್ಣೆಯೊಳಗೆ ಬಾಯಿ ಬಿಟ್ರೆ ಹಿಂಗೆ ಆಕ್ಕತಿ. ಅದಕ್ಕೆ ಗಟ್ಟಿಯಾಗಿ ಹತ್ತಕ್ಬೇಕು. ನೋಡಿರಿ ಏನು ಚಂದ ಬಂದವು. ಇಲ್ಲಿ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ, ಸೂಪರ್ ಟೇಸ್ಟಿ ಆದಂಥ ಕರ್ಚಿಕಾಯಿ ರೆಡಿ ಆದವು. ಈಗ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.